ಹಲೋ ಗೆಳೆಯರೇ, ತಮಗೆಲ್ಲರಿಗೂ ಸ್ವಾಗತ ಬಿ ಎಂ ಬಿ ನಾಲೆಜ್ನಲ್ಲಿ. ಸೋಮವಾರ ಅಂದರೆ ಮೇ ಇಪ್ಪತ್ತರಂದು ಅಮಿತಾಬ್ ಬಚ್ಚನ್, ಹೃತಿಕ್ ರೋಷನ್, ಶಾರುಖ್ ಖಾನ್, ಸಲ್ಮಾನ್ ಖಾನ್, ದೀಪಿಕಾ ಪಡುಕೋಣೆ
What is he doing?
He's beginning to believe.
ಇಷ್ಟೆಲ್ಲ ಜನ ವೋಟ್ ಮಾಡಿದ್ದಾರೆ. ರಣಬೀರ್ ಕಪೂರ್ ಕೂಡ ಮತ ಚಲಾಯಿಸಿದ್ದಾರೆ. ಹೌದು, ಇಷ್ಟೆಲ್ಲ ಓಕೆ, ಆದರೆ ರಣಬೀರ್ ಕಪೂರ್ ಅವರ ಹೆಸರು ಕೊನೆಯಲ್ಲಿ ಯಾಕೆ ಬಂತು ಅಂತ ಯೋಚಿಸ್ತಾ ಇದ್ದೀರಾ? ಯಾಕಂದ್ರೆ ಮ್ಯಾಟ್ರ್ ಇರೋದೇ ರಣಬೀರ್ ಕಪೂರ್ ಪತ್ನಿ ಆಲಿಯಾ ಭಟ್ದೇ ಅಲ್ವಾ?
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ನೋಡಿ, ಜನಕ್ಕೆ ಹೀರೋಗಳು ಅಥವಾ ಹೀರೋಯಿನ್ಗಳು ಏನು ಮಾಡಿದ್ರು ನಡೆಯುತ್ತೆ, ಅವರು ಯಾವ ಥರ ಡ್ರೆಸ್ ಹಾಕಿದ್ರು ನಡೆಯುತ್ತೆ, ಯಾವ ಥರ ಫೋಟೋ ತಕ್ಕೊಂಡ್ರು ನಡೆಯುತ್ತೆ. ಆದರೆ ದೇಶಭಕ್ತಿ ಅಂತ ಬಂದಾಗ ಯಾರಿಗೂ ನೋಡಲ್ಲ ಅನ್ನೋದು ಇದೇ ಒಂದು ಗುಡ್ ಎಕ್ಸಾಂಪಲ್. ದೇಶಭಕ್ತಿ ಅಂದ ತಕ್ಷಣ aliya bhat ಅಂಥದ್ದೇನು ಮಾಡಿದ್ದಾರೆ ಅಂತ ಯೋಚಿಸ್ತಾ ಇದ್ದೀರಾ? ಹೆಚ್ಚು ಟೈಮ್ ವೇಸ್ಟ್ ಮಾಡೋದು ಬೇಡ, ಅವರಂಥದ್ದೇನು ಮಾಡಿದ್ದಾರೆ ಅಂತ ನೋಡ್ಕೊಂಡು ಬಂದ್ಬಿಡೋಣ. ಹಾಗೆ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ. ವೀಕ್ಷಕರೇ, ನಟ aliya bhat ಅವರ ಅಭಿಮಾನಿ ಬಳಗ ತುಂಬಾನೇ ದೊಡ್ಡದು. ಇನ್ಸ್ಟಾಗ್ರಾಮ್ನಲ್ಲಿ ಅವರಿಗೆ ಬರೋಬ್ಬರಿ ಎಂಟು ಪಾಯಿಂಟ್ ನಲವತ್ತೈದು ಕೋಟಿ ಫಾಲೋವರ್ಸ್ ಇದ್ದಾರೆ. ಅಷ್ಟರಲ್ಲೇ ಗೊತ್ತಾಗುತ್ತದೆ aliya bhat ಅವರ ಪ್ರೇಮಿಗಳು,
What? Bro, what are you talking about?
ಅಂದ್ರೆ ಇಷ್ಟಪಡೋರು ಎಷ್ಟು ಜನ ಇದ್ದಾರೆ ಅಂತ. ಅವರು ನಮ್ಮ ಭಾರತ ದೇಶದಲ್ಲಿದ್ದು ಹಲವಾರು ಸಿನಿಮಾಗಳನ್ನು ಮಾಡಿ ಬಹಳಷ್ಟು ಹೆಸರು ಕೂಡ ಗಳಿಸಿದ್ದಾರೆ. ಈಗ ಕೆಲವು ದಿನಗಳ ಹಿಂದೆ ಭಾರತದಲ್ಲಿ ಶುರುವಾಗಿದ್ದ ವೋಟಿಂಗ್ ಸಮಯದಲ್ಲಿ ಓಟೇ ಹಾಕಿಲ್ಲ ಅಂದ್ರೆ ಯಾರಿಗೆ ಸಿಟ್ಟು ಬರಲ್ಲ ಹೇಳಿ? ಮೊದಲೇ ನಮ್ಮ ಭಾರತ ದೇಶದ ಜನ ಇಂತಹ ಮಾತುಗಳಿಗೆ ಹೆಚ್ಚು ಫೋಕಸ್ ಮಾಡ್ತಾರೆ. ವೀಕ್ಷಕರೇ, ಭಾರತ ದೇಶದಲ್ಲಿ ಇಷ್ಟೆಲ್ಲ ಸಿನಿಮಾಗಳನ್ನು ಮಾಡಿ ಬಹಳಷ್ಟು ಹಣ ಗಳಿಸಿರುವ ಆಲಿಯಾ ಭಟ್ಗೆ ಅಷ್ಟು ವೋಟ್ ಕೂಡ ಮಾಡೋಕೆ ಟೈಮ್ ಇರಲಿಲ್ವಾ ಅಂತ ಬಹಳಷ್ಟು ಜನ ತಲೆ ಕೆಡಿಸ್ಕೊಂಡಿರ್ಬೇಕು. ಆದರೆ ಅದಕ್ಕೆ ಕಾರಣ ಬೇರೆನೇ ಇದೆ. ಅದು ಏನು ಅಂತ ನೋಡೋಣ ಬನ್ನಿ. ಈ ಮಧ್ಯೆ aliya bhat ಅವರ ನಾಗರಿಕತ್ವ ವಿಚಾರ ಸಾಕಷ್ಟು ಚರ್ಚೆ ಆಗುತ್ತಿದೆ. ಅಸಲಿಗೆ ಆಲಿಯಾ ಭಾರತೀಯ ಪ್ರಜೆನೇ ಅಲ್ಲ. ಹೌದು, ಅವರು ಬ್ರಿಟನ್ ನಾಗರಿಕತ್ವ ಹೊಂದಿದ್ದಾರೆ. ಹೀಗಾಗಿ ಅವರಿಗೆ ವೋಟ್ ಮಾಡೋ ಹಕ್ಕು ಇಲ್ಲ. ಆದರೆ ಭಾರತೀಯ ನಾಗರಿಕತ್ವ ಇದ್ರೆ ಮಾತ್ರ ವೋಟ್ ಹಾಕೋಕೆ ಬರುತ್ತೆ, ಇಲ್ಲದಿದ್ರೆ ವೋಟ್ ಹಾಕಲು ಸಾಧ್ಯವಿಲ್ಲ. ಆದರೆ ಅವರು ಮೊದಲೇ ಪಡೆಯಬೇಕಿತ್ತು ಅಂತ ಬಹಳಷ್ಟು ಜನ ಸೋಷಿಯಲ್ ಮೀಡಿಯಾದಲ್ಲಿ aliya bhat ಮೇಲೆ ಸಿಟ್ಟಾಗಿದ್ದಾರೆ. ಕೆಲವರಂತೂ ಆಲಿಯಾಗೆ ಭಾರತ ಬಿಟ್ಟು ಹೋಗಿ ಎಂದು ಸೋಷಿಯಲ್ ಮೀಡಿಯಾದಲ್ಲಿ ಕಾಮೆಂಟ್ ಮಾಡಿದ್ದಾರೆ. ವೀಕ್ಷಕರೇ, ಈ ಸುದ್ದಿ ಇದೇ ಮೊದಲೇನಲ್ಲ. ಅಂದ ಹಾಗೆ ಇದಕ್ಕಿಂತ ಮುಂಚೆ ಈ ಮೊದಲು ಅಕ್ಷಯ್ ಕುಮಾರ್ ಅವರು ಈ ವಿಚಾರಕ್ಕೆ ಪ್ರಾಬ್ಲಮ್ಗಳನ್ನು ಅನುಭವಿಸಿದ್ದಾರೆ. ಅವರು ಭಾರತದ ನಾಗರಿಕತ್ವ ಬಿಟ್ಟು ಕೆನಡಾ ಪೌರತ್ವ ಪಡೆದಿದ್ದರು. ಸೊ ನಮ್ಮ ಜನ ಬಿಡ್ತಾರಾ? ಹಲವಾರು ಟೀಕೆಗಳು ವ್ಯಕ್ತವಾದ ನಂತರ ಇತ್ತೀಚೆಗೆ ಅವರು ಭಾರತೀಯ ಪೌರತ್ವ ಪಡೆದರು. ಈ ಬಾರಿ ಅವರು ವೋಟ್ ಕೂಡ ಮಾಡಿದ್ದಾರೆ. aliya bhat ಕೂಡ ಭಾರತೀಯ ಪೌರತ್ವ ಪಡೆಯಬೇಕು ಎಂದು ಕೆಲವರು ಅಭಿಪ್ರಾಯ ಪಟ್ಟಿದ್ದಾರೆ. ಇತ್ತೀಚೆಗೆ aliya bhat ತಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಸೀಕ್ರೆಟ್ ಪೋಸ್ಟ್ ಅನ್ನ ಬಿಟ್ಟಿದ್ದರು. ಇದರ ಬಗ್ಗೆಯೂ ಕೂಡ ಬಹಳಷ್ಟು ಜನ ಮಾತನಾಡಿಕೊಳ್ಳುತ್ತಿದ್ದಾರೆ. aliya bhat ಅವರು ಈ ಮೊದಲು ಅವರ Hollywood cinema Heart of Stone ಚಿತ್ರದ ಪ್ರಚಾರಕ್ಕೆ ಇಂಗ್ಲೆಂಡ್ ಹೋಗಿದ್ದರು. ಈ ವೇಳೆ ಆಲಿಯಾಗೆ ಬ್ರಿಟನ್ ನಾಗರಿಕತ್ವದ ಬಗ್ಗೆ ಪ್ರಶ್ನೆ ಎದುರಾಗಿತ್ತು.
ಆ ಸಮಯದಲ್ಲಿ aliya bhat ಹೇಳಿದ್ದಾರೆ, ನನ್ನ ತಾಯಿ ಬರ್ಮಿಂಗ್ ಹ್ಯಾಮ್ನವರು, ನಾನು ಭಾರತದಲ್ಲಿ ಹುಟ್ಟಿ ಬೆಳೆದೆ, ಆದರೆ ನನ್ನ ಅಜ್ಜಿ ತಮ್ಮ ಜೀವನವನ್ನು ಸಂಪೂರ್ಣವಾಗಿ ಇಂಗ್ಲೆಂಡ್ನಲ್ಲಿ ಕಳೆದರು. ಅವರಿಗೆ ಇಂಗ್ಲೆಂಡ್ನ ಇಂಗ್ಲಿಷ್ ಆಕ್ಸೆಂಟ್ ಕೂಡ ಬರುತ್ತಿತ್ತು ಎಂದು ಹೇಳಿದ್ದಾರೆ. ಏನೇ ಆಗಲಿ, ನಮ್ಮ ದೇಶದಲ್ಲಿ ಇದ್ದು ಇಲ್ಲೇ ತನ್ನ ಜೀವನವನ್ನು ಸಾಗಿಸುತ್ತಿದ್ದಾರೆ ಅಂದ ಮೇಲೆ ಇಲ್ಲಿ ಇರುವ ಹಕ್ಕುಗಳನ್ನು ಪಡೆದು ತಮ್ಮ ಮತ ಚಲಾಯಿಸಲೇಬೇಕು. ಎನಿವೆ, ಅಭಿಮಾನಿಗಳು ಸಿಟ್ಟಿರುವ ಬಗ್ಗೆ ಯಾವುದೇ ತಪ್ಪಿಲ್ಲ. ಏಕೆಂದರೆ ಅವರು ಇಲ್ಲೇ ಹುಟ್ಟಿ ಇಲ್ಲೇ ಬೆಳೆದು ನಮ್ಮ ನಾಗರಿಕತ್ವ ಪಡೆದಿಲ್ಲ ಅಂದ್ರೆ ಅದು ನಮ್ಮ ಜನರಿಗೆ ಸಹಿಸಲಾಗದ ವಿಷಯ. ಈಗ ಸೋಷಿಯಲ್ ಮೀಡಿಯಾದಲ್ಲಿ ಇಷ್ಟೆಲ್ಲ ಸಮಸ್ಯೆಯನ್ನು ಎದುರಿಸುತ್ತಿರುವ ಆಲಿಯಾ ಇನ್ನಾದರೂ ಮುಂದಿನ ಸಲ ವೋಟ್ ಹಾಕುತ್ತಾರೋ ಅಥವಾ ಇಲ್ಲವೋ ಎಂದು ಕಾದು ನೋಡಬೇಕಾಗಿದೆ. ಹಾಗೆ ಇಂತಹ ಮಾಹಿತಿಗಳನ್ನು ನಾವು ನಿಮ್ಮ ಜೊತೆ ಹಂಚ್ಕೊಳ್ತಾ ಇರ್ತೀವಿ. ಸೊ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ಇಂಟ್ರೆಸ್ಟಿಂಗ್ ಮಾಹಿತಿಯೊಂದಿಗೆ. Thank you.